ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಕನ್ನಡದ ರಿಯಾಲಿಟಿ ಶೋಗಳ ಬಿಗ್ ಬಾಸ್ ಈಗ ಗಪ್ಚುಪ್ಪಾಗಿದೆ. ಬಿಗ್ ಬಾಸ್ ಹೌಸ್ ನಿರ್ಮಿಸಿರುವಂತಹ ಸೆಟ್ಗೆ ಬೀಗ ಬಿದ್ದಿದೆ. ಒಂದು ಕಡೆ ಕಾನೂನು ಪಾಲನೆಯ ಚರ್ಚೆ ಆಗ್ತಾ ಇದ್ದರೆ, ಮತ್ತೊಂದು ಕಡೆ ಕಾನೂನು ಮಾಡುವ ನಾಯಕರ ಮಧ್ಯೆ ನಟ್ಟು ಬೋಲ್ಟಿನ ಕೆಸರೆರಚಾಟ ನಡೀತಾ ಇದೆ. ಕಾನೂನು ಮತ್ತು ರಾಜಕೀಯ ಸಮರದ ಮಧ್ಯೆ ಬಿಗ್ ಬಾಸ್ ಸ್ಪರ್ಧಿಗಳು ಏಳ್ನೂರಕ್ಕೂ ಹೆಚ್ಚು ಸಿಬ್ಬಂದಿಯ ಬದುಕು ಅತಂತ್ರವಾಗಿದೆ.
ಆ ಈವೆಂಟ್ ನಡೀತಾರೆ ನಮಗೆ ಗೊತ್ತೇ ಇಲ್ಲ.
ಹತ್ತು ದಿವಸ ಕಾಲಾವಕಾಶ ಕೊಟ್ಟದಲ್ಲಿ ನಾವೆಲ್ಲ ರೂಲ್ಸ್ ಫಾಲೋ ಮಾಡ್ತೀವಿ ಅಂತ ಹೇಳಿದ್ದಾರೆ.
ದೊಡ್ಡ ಮನೆಯಲ್ಲಿ ತಾನು ಹೇಳಿದ್ದೇ ನಡೆಯೋದು ಎನ್ನುತ್ತಿದ್ದ ಬಿಗ್ ಬಾಸ್ ಈಗ ಸೈಲೆಂಟ್ ಆಗಿದ್ದಾರೆ. ತಾನು ಮಾಡದೇ ಇರುವ ತಪ್ಪಿಗೆ ಬಿಗ್ ಬಾಸ್ಗೆ ಶಿಕ್ಷೆಯಾಗಿದೆ. ಕಂಟೆಸ್ಟೆಂಟ್ಗಳಿಗೆ ನೋಟಿಸ್ ಕೊಟ್ಟು ಕನ್ಫೆಷನ್ ರೂಮ್ಗೆ ಕರೆಸ್ಕೊಳ್ಳೋದು ಬಿಗ್ ಬಾಸ್ ಆಟ. ಆದ್ರೀಗ ಜಾಲಿವುಡ್ ಸ್ಟುಡಿಯೋಸ್ನವರು ನೋಟಿಸ್ಗೆ ಉತ್ತರ ಕೊಡದೇ ಇದ್ದಿದ್ದಕ್ಕೆ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದೆ. ಬಿಗ್ ಬಾಸ್ನಂತಹ ಅತ್ಯಂತ ಪ್ರತಿಷ್ಠಿತ ಕಾರ್ಯಕ್ರಮವನ್ನ ಆಯೋಜಿಸುವ ಜಾಲಿವುಡ್ ಸ್ಟುಡಿಯೋ ಸರ್ಕಾರದ ನಿಯಮಾವಳಿಗಳ ವಿಚಾರದಲ್ಲಿ ಅಲರ್ಟ್ ಆಗಿರಬೇಕಿತ್ತು. ಆದ್ರೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಸ್ವತಃ ರಾಮನಗರದ ತಹಶೀಲ್ದಾರ್ ಬಂದ್ರೂ ಕ್ಯಾರೆ ಎಂದಿರಲಿಲ್ಲ. ನೋಟಿಸ್ ತಗೊಳ್ಳೋದಿಕ್ಕೆ ಸಬೂಬು ಹೇಳುತ್ತಿದ್ದವರಿಗೆ ತಹಶೀಲ್ದಾರ್ ಕಾನೂನಿನ ಪಾಠ ಕಲಿಸಿದ್ದಾರೆ. ಕನಸಿನಲ್ಲೂ ಊಹಿಸಿಕೊಳ್ಳೋದಿಕ್ಕೆ ಸಾಧ್ಯವಿಲ್ಲದಂತಹ ಪೆಟ್ಟು ಬಿದ್ದ ಮೇಲೆ ಜಾಲಿವುಡ್ ಸ್ಟುಡಿಯೋ ಅಲರ್ಟ್ ಆಗಿದೆ. ಸರ್ಕಾರದ ನೋಟಿಸ್ ಬ್ರಹ್ಮಾಸ್ತ್ರಕ್ಕೆ ಒಂದೇ ದಿನಕ್ಕೆ ಬೆಚ್ಚಿ ಬಿದ್ದಿದೆ ಜಾಲಿವುಡ್ ಸ್ಟುಡಿಯೋ. ಪರಿಸರ ಇಲಾಖೆ ನೋಟಿಸ್ಗಳಿಗೆ ಉತ್ತರ ಕೊಡದಿದ್ದ ಕಾರಣಕ್ಕೆ ಬೀಗ ಬಿದ್ದಿದೆ. ರಾಮನಗರ ತಹಶೀಲ್ದಾರ್ ನೇತೃತ್ವದಲ್ಲಿ ಬೀಗ ಬಿದ್ದ ಮೇಲೆ ಹತ್ತು ದಿನದೊಳಗೆ ಎಲ್ಲ ತಪ್ಪುಗಳನ್ನು ಸರಿಪಡಿಸಿಕೊಳ್ಳುತ್ತೇವೆ ಎಂದು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದಾರೆ. ಕೈಗಾರಿಕಾ ನೀತಿ ನಿಯಮಗಳ ಪಾಲನೆ ಮಾಡಿ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಅವಕಾಶ ಕೊಡಿ ಅಂತ ಕೇಳಿದ್ದರು. ಮನವಿಯನ್ನ ಪುರಸ್ಕರಿಸಿದ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ಜಾಲಿವುಡ್ ಸ್ಟುಡಿಯೋಗೆ ಹತ್ತು ದಿನಗಳ ಕಾಲಾವಕಾಶ ನೀಡಲಾಗಿದೆ. ತ್ಯಾಜ್ಯ ಸಂಸ್ಕರಣಾ ಘಟಕ ನಿರ್ಮಾಣ ಮಾಡಲು ಅವಕಾಶ ನೀಡಿದೆ.
Karnataka State Pollution Control Board ಅವರು ವೇಲ್ ಸ್ಟುಡಿಯೋಸ್ ಕ್ಲೋಸರ್ ಆರ್ಡರ್ನ ಕೊಟ್ಟಿದ್ರು. ನಾವು ಅದನ್ನು ಸರ್ವ್ ಮಾಡಿ ಆ ಕಾನೂನಾತ್ಮಕವಾಗಿ ಆ, ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ನಿನ್ನೆ ಕೈಗೊಂಡಿದ್ದೀವಿ. ಅವರು ಬೆಳಗ್ಗೆ ಸಂಸ್ಥೆಯವರು ಬಂದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಮೇಲೆ ನಮಗೆ ಹತ್ತು ದಿವಸ ಕಾಲಾವಕಾಶ ಕೊಟ್ಟದಲ್ಲಿ ನಾವೆಲ್ಲ ರೂಲ್ಸ್ ಫಾಲೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅವ್ರ ಮನವಿಯನ್ನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರಿಗೆ ನಾವು ಫಾರ್ವರ್ಡ್ ಮಾಡಿದ್ದೀವಿ. ಅಲ್ಲಿ ಡಿಸಿಷನ್ ಬರ್ತಿದ್ದಾಗೆ ನಾವು ಮುಂದಿನ ಕಾರ್ಯಕ್ರಮವನ್ನು ನಾವು ರೂಪಿಸ್ತೀವಿ.
ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ನಿರ್ದೇಶನದಂತೆ ಜಾಲಿವುಡ್ ಸ್ಟುಡಿಯೋಗೆ ನೋಟಿಸ್ ನೀಡಲು ಬೆಸ್ಕಾಂ ಅಧಿಕಾರಿಗಳು ಬಂದಿದ್ದರು. ವಿದ್ಯುತ್ ಸಂಪರ್ಕ ಕಡಿತಗೊಳಿಸುವ ಸಂಬಂಧ ನೋಟಿಸ್ ನೀಡಲು ಬಂದಿದ್ದರು. ಜಾಲಿವುಡ್ ಸ್ಟುಡಿಯೋದ ಎಲ್ಲಾ ಗೇಟ್ಗಳು ಕ್ಲೋಸ್ ಆಗಿದ್ದ ಕಾರಣಕ್ಕೆ ನೋಟಿಸ್ ನೀಡದೆ ಬೆಸ್ಕಾಂ ಅಧಿಕಾರಿಗಳು ವಾಪಸ್ ತೆರಳಿದ್ರು.
ನೋಟಿಸ್ಗೆ ಉತ್ತರವಿಲ್ಲ, ಸರ್ಕಾರಕ್ಕೂ ಡೋಂಟ್‌ಕೇರ್. ಬೀಗ ಹಾಕಿದ್ದನ್ನ ಸಮರ್ಥಿಸಿಕೊಂಡ ಮಂಡಳಿ. ಜಾಲಿವುಡ್ಗೆ ಬೀಗ ಬಿದ್ದ ಕಾರಣಕ್ಕೆ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲರೂ ಹೊರಬಿದ್ದಿದ್ದು, ಬಿಡದಿ ಸಮೀಪದ ಖಾಸಗಿ ರೆಸಾರ್ಟ್ನಲ್ಲಿ ಬೀಡು ಬಿಟ್ಟಿದ್ದಾರೆ. ಆದರೆ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಜಡಿದಿದ್ದನ್ನ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಪಿ ನರೇಂದ್ರ ಸ್ವಾಮಿ ಬಲವಾಗಿ ಸಮರ್ಥಿಸಿಕೊಂಡಿದ್ದಾರೆ.
ಆ ಈವೆಂಟ್ ನಡೀತಾರೆ ನಮಗೆ ಗೊತ್ತೇ ಇಲ್ಲ. ನಾವು ಜಾಲಿವುಡ್ ಎಂಟರ್ಟೈನ್ಮೆಂಟ್ ವೇಲ್ ಸ್ಟುಡಿಯೋ ಅಂತ ನಮ್ಮ ಮುಂದೆ ಬಂದಿರೋದು ವೇಲ್ಸ್ ಹೆಸರಿನಲ್ಲಿ. There is no such Bigg Boss and all these thing. Amusement park ಏನಿದೆ, ಜಾಲಿವುಡ್ ಅಮ್ಯೂಸ್ಮೆಂಟ್ ಪಾರ್ಕ್, ಅದರ ವಿಚಾರವಾಗಿ ದೂರನ್ನು ಆಧರಿಸಿ ನಮ್ಮವ್ರು ನೋಟಿಸ್ ಕೊಟ್ಟದ್ದು ಎರಡು ವರ್ಷ ಆಯ್ತು. ಹಂತ ಹಂತವಾಗಿ ಅವ್ರಿಗೆ ಅಂದರೆ ಮಾರ್ಪಡಿಸ್ಕೊಳ್ಳೋಕೆ ಅವಕಾಶ ಕೊಡಲೇಬೇಕು ನಾವು. And we are nowhere concern with Bigg Boss and all, and we are not stopping Bigg Boss, we are not against the Bigg Boss, and we don't know about that Bigg Boss. ನಮ್ಮ ಕ್ಲೋಸರ್ ಆರ್ಡರು ಬಿಗ್ ಬಾಸ್ಗಲ್ಲ. ಬಿಗ್ ಬಾಸ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಯಾವುದೇ ಒಂದು ನಿಯಂತ್ರಣವನ್ನು ಇಟ್ಟಿಲ್ಲ.
ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ನರೇಂದ್ರ ಸ್ವಾಮಿ ಹೀಗೆ ಹೇಳುತ್ತಿದ್ದಂತೆ ಜಾಲಿವುಡ್ ಸ್ಟುಡಿಯೋ ಆಡಳಿತ ಹೈಕೋರ್ಟ್ ಮೊರೆ ಹೋಗಿದೆ. ಬೆಳಿಗ್ಗೆ ಜಿಲ್ಲಾಧಿಕಾರಿ ಗಡುವು ನೀಡಿದ್ದ ಕಾರಣಕ್ಕೆ ಕೇಸ್ ವಿತ್ಡ್ರಾ ಮಾಡಿಕೊಂಡಿದ್ರು. ಯಾವಾಗ ಜಿಲ್ಲಾಧಿಕಾರಿಗೆ ಯಾವುದೇ ಅಧಿಕಾರ ಇಲ್ಲ ಅಂತ ಅಧ್ಯಕ್ಷರು ಹೇಳಿದ್ರೋ ಹೈಕೋರ್ಟ್ಗೆ ಎರಡನೇ ರಿಟ್ ಅರ್ಜಿ ಹಾಕೊಂಡ್ರು ಜಾಲಿವುಡ್ ಪರ ವಕೀಲರು. ಈ ಅರ್ಜಿ ವಿಚಾರಣೆ ನಾಳೆಗೆ ಬರಲಿದ್ದು, ಕೋರ್ಟ್ ಆದೇಶದ ಮೇರೆಗೆ ಜಾಲಿವುಡ್ನ ಭವಿಷ್ಯ ನಿಂತಿದೆ. ಬಿಗ್ ಬಾಸ್ ಮನೆ ಯಾವಾಗ ಓಪನ್ ಆಗುತ್ತೆ? ಬಿಗ್ ಬಾಸ್ ಸ್ಪರ್ಧಿಗಳು ಏನ್ ಮಾಡುತ್ತಿದ್ದಾರೆ, ಏನ್ ಮಾಡ್ತಾರೆ? ಜಾಲಿವುಡ್ ಸ್ಟುಡಿಯೋ ಬಂದಾಗಿರುವ ಕಾರಣಕ್ಕೆ ಬಿಗ್ ಬಾಸ್ ಮನೆ ಓಪನ್ ಆಗುತ್ತಾ ಇಲ್ವಾ ಅನ್ನೋ ಗೊಂದಲ ಇದೀಗ ಎಲ್ಲರನ್ನೂ ಕಾಡುತ್ತಿದೆ. ಜಿಲ್ಲಾಧಿಕಾರಿಯು ನೇರವಾಗಿ ಯಾವುದೇ ಆದೇಶ ಮಾಡದೆ ಜಾಲಿವುಡ್ನವರು ಕಾಲಾವಕಾಶ ಕೇಳಿದ್ದನ್ನ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ರವಾನಿಸಿದ್ದರಿಂದಾಗಿ ಬಿಗ್ ಬಾಸ್ ಮನೆಯ ಪುನರಾರಂಭ ಭವಿಷ್ಯ ಅತಂತ್ರವಾಗಿದೆ. ಈಗಲ್ಟನ್ ರೆಸಾರ್ಟ್ನಲ್ಲಿ ರಿಲ್ಯಾಕ್ಸ್ ಮೂಡ್ನಲ್ಲಿರುವ ಸ್ಪರ್ಧಿಗಳಿಗೆ ಹೊರಗೆ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಸ್ಪರ್ಧಿಗಳ ಮೇಲೆ ಬಿಗ್ ಬಾಸ್ ಸಿಬ್ಬಂದಿ ಹದ್ದಿನ ಕಣ್ಣಿಟ್ಟಿದ್ದಾರೆ. ಸಂಬಂಧಿಕರು ಸೇರಿ ಯಾರ ಸಂಪರ್ಕಕ್ಕೂ ಬಾರದಂತೆ ನಿಗಾ ಇಡಲಾಗಿದೆ. ಬಹುತೇಕ ಜಾಲಿವುಡ್ ಸ್ಟುಡಿಯೋ ಇವತ್ತು ಓಪನ್ ಆಗೋದು ಅನುಮಾನ. ರೆಸಾರ್ಟ್ನಲ್ಲಿ ಒಂದೇ ದಿನಕ್ಕೆ ಬುಕ್ ಮಾಡಿದೆ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್. ರೆಸಾರ್ಟ್ನ ಎಲ್ಲ ರೂಮ್ಗಳು ನಾಳೆಗೆ ಬೇರೊಂದು ಕಂಪನಿಗೆ ಈಗಾಗಲೇ ಬುಕ್ ಆಗಿವೆ. ಹೀಗಾಗಿ ಅನಿವಾರ್ಯವಾಗಿ ಸ್ಪರ್ಧಿಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲೇಬೇಕಾಗಿದೆ. ಬಿಗ್ ಬಾಸ್ ಸ್ಪರ್ಧಿಗಳ ಈ ಅತಂತ್ರ ಸ್ಥಿತಿಗತಿಗಳ ಬಗ್ಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಹನುಮಂತ ಲಮಾಣಿ ಕಳವಳ ವ್ಯಕ್ತಪಡಿಸಿದ್ದಾರೆ.
ನಾವು ಮಾಡ್ತಿರೋದು ನೀರು ಪೈಪ್ನ್ಯಾಗ ಹಾಸಿ ಹೋಕ್ಕೈತಣ್ಣ, ಅದು ಎಲ್ಲಿ ಹೊರಗೆ ಹೊಕ್ಕೈತಿ ಗೊತ್ತಿಲ್ಲ.
ಒಟ್ಟು ಒಳಗೆ ಇರ್ತಿದ್ವಲ್ಲ, ನಮ್ಗೆ ಗೊತ್ತಿಲ್ಲ, ಪೈಪ್ನಾಗ ಹಾಸಿ ಹೋಕ್ಕಿತ್ತು. ಆದ್ರೆ ನಮ್ಮ ಮನೆ ಬೇರೆ ಕಡೆ ಇತ್ತಣ್ಣ, ತ್ವಾಟ್ದಾಗಿತ್ತು. ತ್ವಾಟ್ದಾಗ ಅದೇನು ಇದ್ದಿದ್ದಿಲ್ಲ ಹಂಗೆ ಚಲೋ ಇತ್ತು, ವಾತಾವರಣ ಎಲ್ಲ ಮಸ್ತ್ ಇತ್ತು. ಬಿಗ್ ಬಾಸ್ ಮಾ ಆ ಥರ ಎಲ್ಲ ವಿಚಾರ ಮಾಡೇ ಮಾಡಿರ್ತಾರೆ. ಚಾನಲ್ ಅವ್ರು ಎಲ್ಲ ವಿಚಾರ ಮಾಡೇ ಮಾಡಿರ್ತಾರೆ ಅಂತ ಹೇಳಕತ್ತ ದೋಸ್ತ.
ಬಿಗ್ ಮನೆ ಸೀಸ್ ಆಗುತ್ತಲೇ ನಟ್ಟು ಬೋಲ್ಟು ಪಾಲಿಟಿಕ್ಸ್. ಡಿಕೆಶಿ ಗುರಿಯಾಗಿಸಿ ಟ್ರೋಲ್, ಜೆಡಿಎಸ್ನಿಂದಲೂ ಪೋಸ್ಟ್. ಬಿಗ್ ಬಾಸ್ ಶೋ ನಡೆಯುತ್ತಿರುವ ಜಾಲಿವುಡ್ ಸ್ಟುಡಿಯೋ ಬಂದ್ ವಿಚಾರದಲ್ಲೂ ರಾಜಕಾರಣ ಜೋರಾಗಿದೆ. ಡಿಕೆ ಶಿವಕುಮಾರ್ ಅವರ ಹಳೆಯ ಹೇಳಿಕೆ ಇಟ್ಕೊಂಡು ಜೆಡಿಎಸ್ ತರಾಟೆಗೆ ತೆಗೆದುಕೊಂಡಿದೆ. ಸ್ಯಾಂಡಲ್ವುಡ್ ನಟ್ಟು ಬೋಲ್ಟು ಸರಿಪಡಿಸ್ತೇವೆ ಎಂದಿದ್ದ ಡಿಕೆ ಹೇಳಿಕೆ ಇಟ್ಕೊಂಡು ಪೋಸ್ಟ್ ಮಾಡಿದೆ. ಕಲಾವಿದರ ಮೇಲೆ ಸೇಡು ತೀರಿಸಿಕೊಂಡ nut bolt minister D K Shivakumar ಎಂದು ಶುರು ಮಾಡಿ ಬಿಗ್ ಬಾಸ್ ಮನೆಗೆ ಬೀಗ ಹಾಕಿಸಿದ್ದೀರಿ. ಬೆಂಗಳೂರಿನ ರಸ್ತೆಗುಂಡಿ ಯಾವಾಗ ಬಂದ್ ಮಾಡಿಸ್ತೀರಾ? ರೈತರ ಆತ್ಮಹತ್ಯೆಗಳನ್ನ ಯಾವಾಗ ಬಂದ್ ಮಾಡಿಸುತ್ತೀರಾ? ತೆರಿಗೆ ಬರೆ ಎಳೆದು ಲೂಟಿ ಹೊಡೆಯುತ್ತಿರುವುದಕ್ಕೆ ಯಾವಾಗ ಬೀಗ ಹಾಕುತ್ತೀರಾ? ಪಿಕ್ ಪಾಕೆಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವಾಗ ಬೀಗ ಹಾಕುತ್ತೀರಾ? ಉತ್ತರ ಕರ್ನಾಟಕದ ಪ್ರವಾಹದ ಹಾವಳಿ ತಡೆಯಲು ಯಾವ ರೀತಿ ಬೀಗ ಹಾಕಿಸುತ್ತೀರಾ? ಹೈಕಮಾಂಡ್ಗೆ ಕಪ್ಪ ಒಪ್ಪಿಸುತ್ತಿರುವುದಕ್ಕೆ ಯಾವಾಗ ಬೀಗ ಹಾಕಿಸುತ್ತೀರಾ? ಸರ್ಕಾರದ ಅರವತ್ತು ಪರ್ಸೆಂಟ್ ಕಮಿಷನ್ ದಂಧೆಗೆ ಯಾವಾಗ ಬೀಗ ಹಾಕುತ್ತೀರಾ? ಕೈ ಶಾಸಕರ ಕ್ಯಾಸಿನೋ ದಂಧೆ ಅಕ್ರಮಗಳಿಗೆ ಯಾವಾಗ ಬೀಗ ಹಾಕಿಸುತ್ತೀರಾ ಎಂದೆಲ್ಲ ಪ್ರಶ್ನೆಗಳನ್ನ ಹಾಕಿದೆ. ಜೆಡಿಎಸ್ನ ಪೋಸ್ಟ್ ಬಗ್ಗೆ ಖಡಕ್ಕಾಗೇ ಉತ್ತರ ಕೊಟ್ಟಿದ್ದಾರೆ DCM DK Shivakumar.
Kumaraswamy and J D S are all only politics. ಏನಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ ಯಾರು ಕರ್ಕೊಬಂದು ಮಾಡಿಸ್ಕೊಳ್ಳಿ. I am least bothered about it. ನಾನು ಎನ್ಕ್ವೈರಿ ಮಾಡಿದೆ, ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡನ್ನ ಮಾಡಿದ್ದಾರೆ. But still I said D C, employment is important, whatever is there, like give them an opportunity, ಅವರು ರೆಕ್ಟಿಫೈ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನ ಇನಾಗ್ರೇಟ್ ಮಾಡಿದ್ದು. ಎಂಪ್ಲಾಯ್ಮೆಂಟ್ ಆಯ್ತು, ನನ್ನ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ.
ಟೈಟ್ ಮಾಡಿದಿರಿ ಅನ್ನೋ ತರ ಚರ್ಚೆ ಆಗ್ತದೆ.
ನನ್ನ ಸುದ್ದಿ ಮಾತಾಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ.
ಈ ಮಧ್ಯೆ ಬಿಗ್ ಬಾಸ್ ಶೋ ಬಂದ ವಿಚಾರದಲ್ಲಿ ಜಾತಿ ಜನಾಂಗವನ್ನು ಎಳೆದು ತಂದಿದ್ದಾರೆ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ. ಅದಕ್ಕೆಲ್ಲ ಕಾಂಗ್ರೆಸ್ ನಾಯಕರು ಟಕ್ಕರ್ ಕೊಟ್ಟಿದ್ದಾರೆ.
ಇದು ಒಂದು ಮನೆಯಲ್ಲಿ ನಡೆಯತಕ್ಕಂಥ ಚಟುವಟಿಕೆ ಅಂತಂದ್ರೆ ಮನೆ ಮನೆಗೂ ನಾವು ಇನ್ ಮೇಲೆ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಸರ್ಟಿಫಿಕೇಟ್ ತಗೋಬೇಕಾ? ಮನೆ ಮನೆಯವರು ತಗೋಬೇಕಾ? ಅಂದ್ರೆ ಸರ್ಕಾರದ ಕ್ರಮ ನೇರವಾಗಿ ಜನರಿಗೆ ಗೊತ್ತಾಗ್ತದೆ. ಇದು ಸುದೀಪ್ ಅವರನ್ನ ಟಾರ್ಗೆಟ್ ಮಾಡಿರೋದು.
ನೋಡಿ, ಇದಕ್ಕೆ ನಾನು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ.
ಇವೆಲ್ಲ ದಿನಾಲೂ ಅನೇಕ ನಾವೆಲ್ಲ ವಿಷಯ ವಿಷಯಗಳು ಪ್ರಸ್ತಾಪ ಆಗ್ತವೆ. ಇದಕ್ಕೆ ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅದಕ್ಕೆ.
ಈ ನೀತಿ ನಿಯಮಗಳನ್ನ ಗಾಳಿಗೆ ತೂರಿ ನೋಟಿಸ್ ಕೊಡದೆ ಉದ್ದಟತನ ತೋರಿದ್ದನ್ನ ಪ್ರತಿಪಕ್ಷಗಳು ಕೇವಲ ರಾಜಕೀಯ ಲಾಭಕ್ಕಾಗಿ ನಟ್ಟು ಬೋಲ್ಟಿಗೆ ಸೀಮಿತಗೊಳಿಸಲು ಪ್ರಯತ್ನಿಸುತ್ತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಇಂತಹ ವಿಚಾರಗಳು ರಾಜಕೀಯ ಗುದ್ದಾಟಕ್ಕೆ ವೇದಿಕೆಯಾಗಿರುವುದು ನಿಜಕ್ಕೂ ವಿಪರ್ಯಾಸ. ಈ ರಾಜಕೀಯಗಳನ್ನ ಬದಿಗಿಟ್ಟು ನೋಡಿದ್ರೆ ಈಗ ಬಿಗ್ ಬಾಸ್ ಮಾಡದೇ ಇರುವ ತಪ್ಪಿಗೆ ವನವಾಸ ಅನುಭವಿಸುವಂತಾಗಿದೆ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಎನ್ನುವುದು ಜಾಲಿವುಡ್ ಪ್ರಕರಣದಿಂದ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. Bureau report, news eighteen.